So hi friends, good morning, the Shashi from Davanagere.
Good morning ಅಲ್ಲ ಸ್ವಾಮಿ ಸ್ನೇಹಿತರೆ,
ಅಲ್ಲ ಒಂದು ನಿಮಿಷ, ನಾವು ಗುಡ್ ಮಾರ್ನಿಂಗ್ ಯಾಕಪ್ಪ ಹೇಳೋದಂದರೆ ವೀಡಿಯೋನ ನಾವು ಬೆಳಗ್ಗೆ ಅಪ್ಲೋಡ್ ಮಾಡ್ತೀವಿ.
ಗೊತ್ತಿಲ್ಲ ಗುಡ್ ಈವ್ನಿಂಗ್ ಗುಡ್ ಆಫ್ಟರ್ನೂನ್ ಬಗ್ಗೆ ಗೊತ್ತಿಲ್ಲ ಇವರಿಗೆ.
ಇಲ್ಲ ಹೆಂಗೆ ಗೊತ್ತಾ, ನಾವು ಅದನ್ನ ಎಲ್ಲರೂ ಕೇಳ್ತಿರ್ತಾರೆ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಅಂತ. ನಾವು ವೀಡಿಯೋ ಯಾವಾಗ ಸ್ಟಾರ್ಟ್ ಮಾಡ್ತೀವಿ ನಮಗೆ ಕೆಲ, ನೀವು ವೀಡಿಯೋನ ಯಾವಾಗ ನೋಡ್ತೀರ ನಮಗೆ ಹಂಗಾಗಿ
कितने तेजस्वी लोग हैं हमारे पास, कितने शानदार विचार रखते हैं।
ಇವನು ಯೂಟ್ಯೂಬರ್ ಆಗಿ ಮಕ್ಕಳ ಕಾಲು ಎಳಿತಾರೆ ಇರಲಿ.
ನಾನು ಇವನ್ನೆಲ್ಲ ಮಾಡ್ತಾ ಇದ್ದೀನಿ ಅಂತ ನನ್ನ ಹಿಡ್ಕೊಂಡು ಕಾಲು ಹಿಡ್ಕೊಂಡು ಜಗ್ಗದ್ದೇ ಜಗ್ಗದ್ದು ಜಗ್ಗದ್ದೇ ಜಗ್ಗದ್ದು.
ಸೊ ಡಿಫ್ರೆಂಟಾಗಿ ನೀವು ಲಾಸ್ಟ್ ಒಂದು ವೀಡಿಯೋ ನೋಡ್ತಿರಲ್ಲ, ಸೊ ಅದರ ಕಂಟಿನ್ಯೂ ವೀಡಿಯೋನೇ ಇದು. ಆ್ಯಂಡ್ ಇವಾಗ ಹರಿಹರಕ್ಕೆ ಬಂದಿದ್ವಲ್ಲ, ಸೊ ಇವಾಗ ಇಲ್ಲಿಂದ ನಮ್ಮ ವಿನಿ, ಸೊ ನಮ್ಮ ವಿನಿ ಇನ್ನೊಂದು ಕಂಟೆಂಟ್ ಶೂಟ್ ಮಾಡ್ತೀನಿ ಅಂತ ಹೋಗ್ತಾ ಇದ್ದ. ಸೊ ಹಂಗಾಗಿ ಹಂಗೆ ಹೋಗ್ತಾ ಇದ್ವಲ್ಲ, ಸೊ ಇದೊಂದು ಕಂಟೆಂಟ್ ಮಾಡೋಣ ಯಾವ ಥರ ಇರುತ್ತೆ ಅಂತೇಳಿ. ಸೊ ನಮ್ಮ ವಿನಿ ಯಾವ ಥರ ವೀಡಿಯೋ ಮಾಡ್ತಾನೆ ಏನಂತೇಳಿ
ಸ್ನೇಹಿತರೆ ತುಂಬ ಚೆನ್ನಾಗಿದೆ, ಇದನ್ನ ಮಿಸ್ ಮಾಡಬೇಡಿ. ಒಬ್ಬ ಯುವಕ ಭಾರಿ ಚೆನ್ನಾಗಿ ಅವನ ಜೀವನ ರೂಪಿಸ್ಕೊಂಡಿದ್ದಾನೆ, ಅದ್ರ ಹತ್ರ ಹೋಗ್ತಿದೀವಿ. ಸೊ ಬನ್ನಿ, ಶಶಿ ಅವ್ರು ನಿಮ್ಗೆ ಕರ್ಕೊಂಡ್ ಬರ್ತಾರೆ ಈಗ.
ಬಿಹೈಂಡ್ the scenes ನನ್ನ ಚಾನಲ್ ಇರುತ್ತೆ, ಅದ್ರ ಬಗ್ಗೆ ಫುಲ್ ಡೀಟೇಲ್ಸು ಇವನ್ ಚಾನಲಿಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲಿ ನೋಡಿ ಚೆನ್ನಾಗಿರುತ್ತೆ.
ಹೌದು, ಚೆನ್ನಾಗಿರುತ್ತೆ, ಬನ್ನಿ, ತಡ ಮಾಡೋದು ಬೇಡ.
ಹೆವಿ ಕ್ವಾಟ್ಲೆ ಕೊಡ್ತಾನೆ,
ಇಲ್ಲ ಇಲ್ಲ, ಹಾಗಂತೇನಿಲ್ಲ, ತುಂಬ ಒಳ್ಳೆ ಹುಡುಗ ನಾನು. ಬನ್ನಿ,
ಅಯ್ಯ ಅವಾರ್ಡ್ ಕೊಟ್ಟಾರ ನಮ್ಮ ದಾವಣಗೆರೆ ಅವನಿಗೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತಾರ, ಆ ಚಾನಲ್ಲ ಈ ಚಾನಲ್ಲ ಗೊತ್ತಿಲ್ಲ, ಎರಡರಾಗ ನೋಡಿರ್ತೀರ. ಸೊ ನಮ್ಮ ಉಮೇಶ್ ಅವರು ಸಹ ಬಂದಿದ್ದಾರೆ ಇವಾಗ, ನಮ್ಮ ಗುರು ಜೊತೆಗೆ ಏನೋ ಮಾತಾಡ್ತಾವ್ರೆ. ಏಯ್ ಬರ್ರಪ್ಪ ಹೋಗೋಣ, ಕಾಯ್ತದ ನಾನು, ಬರ್ರ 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 ಬರ್ರ
ಬರ್ರ ಬರ್ರ ಬರ್ರ ಬರ್ರ ಬರ್ರ.
ಓಯ್ ಒಂಟೆ
ಆ ಕಡೆ ಕೂತ್ಕ ನೀನೀಗ.
ಇಲ್ಲ ಅದ್ರೇ ಕೂತ್ಕೊಂತೀನಿ ಸುಮ್ಮನೆ ಇದು ಮಾಡೋಕತ್ತೆ.
ಇವರು ನಮ್ಮ ಅಣ್ಣ ವೀರೇಶ್ ಅಣ್ಣ ಅಂತ ಬಿಟ್ಟು ವಕೀಲರು ಸ್ನೇಹಿತರು, ದಾವಣಗೆರೆಯವರು.
ಸೊ ಏನೇ ಕೇಸ್ ಇದ್ರೂ ಒಂದು ಕಮೆಂಟ್ ಹಾಕಿ ನಂಬರ್ ಕೊಡ್ತೀವಿ.
ಹೌದು, ತುಂಬ ಒಳ್ಳೆ ಲಾಯರು, ತುಂಬ ಚೆನ್ನಾಗಿ.
ವಿಚ್ಛೇದನ ಅಂದ್ಬಿಟ್ಟು ಎಲ್ಲ ಮಾಡಿಸ್ತಾರೆ ಅದನ್ನ.
ಅದಕ್ಕೆ ನಿಂಗೆ ಬೇಜಾರು. ಸತ್ಯ ಹೇಳಿದ್ರೆ ಎಲ್ರಿಗೂ ಬೇಜಾರು.
ನೀವು ಅಪ್ಲೋಡ್ ಮಾಡಲಿಲ್ಲ ಅಂತ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir.
So okay, ಬನ್ನಿ ಬನ್ನಿ ಹೋಗೋಣ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಸೊ ನಮ್ಮ ಉಮೇಶ್ ಅವ್ರು ಬರ್ತಿದ್ದಾರೆ.
ಮುಂದೆ ಗಾಡಿ
ನಾನು ಗಾಡಿ ತಂದಿಲ್ಲ ಇವತ್ತು. ಸೊ ಸದ್ಯಕ್ಕೆ ಕೇಳಿದ್ನಲ್ಲ, ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ನನ್ನ ಬೈಕ್ನ ಅಲ್ಲೇ ಬಿಟ್ಟು ಫಸ್ಟ್ ಟೈಮ್ ನನ್ನ ಗಾಡಿನ ಪೆಟ್ರೋಲ್ ಬಂಕ್ನಾಗ ಬಿಟ್ಟು ಬಂದಿರೋದು ನಾನು. ಮತ್ತು ಇಲ್ಲಿ ಮನೆಯಿಂದ ಇವ್ನು ಫೋನ್ ಮಾಡಿದ್ನ, ಬ್ರೋ ಇಲ್ಲಿ ತನಕ ಅದೇ ಮೇನ್ ರೋಡಿಗೆ ಬರ್ರಿ ಅಂತೇಳಿ ಬಂದು ಫಸ್ಟ್ ಟೈಮ್ ನಾನು ಪೆಟ್ರೋಲ್ ಬಂಕ್ನಾಗ ಗಾಡಿ ಇಟ್ಟು ಬಂದಿರೋದು. ಆಮೇಲೆ ಮೂರು ದಿವಸ ಬೇರೆ ಹೋಟ್ಲ್ ರಜೆ ಆಗಿತ್ತಲ್ಲ, ಹಂಗಾಗಿ ಸುಮ್ಮನೆ ಏನು ಗೊತ್ತಾ, ಮೂವರು ಬರೋಕತ್ತಿ, ಸುಮ್ಮನೆ ಗಾಡಿ ಥರ ಅವಶ್ಯಕತೆ ಇಲ್ಲ. ಏನು ಗೊತ್ತಾ, ಇದೊಂಥರ ನ್ಯಾಷನಲ್ ಇದು ಏನು ಉಳಿಸಿದಂಗೆ, ಪೆಟ್ರೋಲ್ ಉಳಿಸಿದಂಗೆ. ಅನಾವಶ್ಯಕವಾಗಿ ಸುಮ್ಮ ಸುಮ್ಮನೆ ಗಾಡಿ ತಗೊಂಡು ಹೋಗೋಕ್ಕಿಂತ ಒಂದೇ ಹತ್ರ ಹೋಗಿರ್ತೀವಲ್ಲ, ಸೊ ಹಂಗೆ ಜೊತೆಗೆ ಬಂದುಬಿಟ್ವಿ. ಬಟ್ ಲಾಂಗ್ ಎಲ್ಲ ಹೋದಾಗ ಸಿಂಗ್ ಸಿಂಗಲ್ ಬೈಕ್ನಾಗೆ ಹೋಗಿ, ಯಾಕಂದ್ರೆ ಲಾಂಗ್ ಎಲ್ಲ ಡಬಲ್ ಅದೆಲ್ಲ ಮಾಡೋಕ್ಕಾಗಲ್ಲ.
ಗುರು ಗಾಡಿ ನೀವು ತಗೊಳ್ರಿ, ನಾ ಒತ್ತಿಸ್ಕೊಂತೀನಿ, ಅದೇನೋ ಬಿಸಿ ಅದ.
ಅಲ್ಲಿಂದ ದಾವಣಗೆರೆಯಿಂದ ಆ ಕಡೆ ಬಂದೆ. ಸೊ ಪ್ರೆಸೆಂಟ್ ಹೋಗೋ ಹೊತ್ತಾಗ ನಮ್ಮ ಕ್ವಿಕ್ ಉಮೇಶ್, ಸೊ ಇವ್ರ ಕಡೆ ಹೋಗ್ತಾ ಇದ್ದೀನಿ.
ಕಲ್ರಿ ಅದು ಮರ್ಯಾದೆ ತೆಗಿಬೇಡ್ರಿ.
ಹಾಂ, unique unique sorry unique Umesh ಅವ್ರ ಕಡೆ ಹೋಗ್ತಾ ಇದ್ದೀನಿ.
ನೋಡ್ರಿ, ಬಡವರು ಮರ್ತು ಬಿಡ್ತಾರೆ.
ಎನ್ ಎಸ್ನ ಫಸ್ಟ್ ಟೈಮ್ ಕೂತ್ಕೊಂಡಿರೋದು. ಆಮೇಲೆ ಇನ್ನೊಂದು ಹೇಳ್ಬೇಕು ಅಂದರೆ ಎನ್ ಎಸ್ ಗಾಡಿನ ಇಲ್ಲಿ ತನಕ ಇನ್ನೂ ಡ್ರೈವ್ ಮಾಡಿಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ
ನಮ್ಮ ಹುಡ್ರು ಕಾಯಕತ್ತಾರಲ್ಲ ಇದ್ಕೊಂಡು, ಏ ಹೆವಿ ಕಾಟ ಕೊಡ್ತಾನೆ. ನೆಕ್ಸ್ಟ್ ನನ್ನ ಗಾಡಿ ಕೂತ್ಕೊಂಡು ತೋರಿಸ್ತೀನ ಆರ್ ಎಮ್ ಫೈವ್ ಪವರ್ ಏನು ಅಂತೇಳಿ.
ನೀನು ವಿನಯ್ ಜೊತೆ ವಿಡಿಯೋ ಮಾಡ್ಕೊಂಬ, ನಾನು ಹೋಗಿರ್ತೇನೆ.
ಯಾಕೆ?
ಆತನ ವಿಡಿಯೋ
ಹಾಂ ಬಾ ಹೋಗೋಣ ಜೊತೆಗೆ, ನೀನು ಹೊಂಟ್ರೆ ನಾನು ಹೋಗ್ತೀನಿ, ನೀನು ಹೊಂಟ್ರೆ ನಾನು ಹೋಗ್ತೀನಿ. ಸೊ ಏನೋ ಸಾಕಾದ ಫಂಕ್ಷನ್ ಮಾಡಿದ್ರಿ ಇಲ್ಲಿ.
ನಿಮ್ಮನ್ನ ಅದಕ್ಕೆ ಪ್ಲಾನ್
ಪ್ರೆಸೆಂಟ್ ಇವತ್ತು ಹರಿಹರದ ಗಲ್ಲಿ ಗಲ್ಲಿಯಲ್ಲಿ ಹೋಗ್ತಾ ಇದ್ದೀವಿ. ಪ್ರತಿ ಸಾರಿ ಬಂದಾಗೆ
ಬಂದಿಲ್ಲ,
ಪ್ರತಿ ಸಾರಿ ಬಂದಾಗ ಮೇನ್ ರೋಡ್ನಾಗ ಬಂದು ಹಂಗೆ ಹೋಗ್ಬಿಡ್ತಿದ್ವಿ. ಬಟ್ ಫಸ್ಟ್ ಟೈಮು ಅಲ್ಲಿ ಮುಂದೆ ಹೋಗೋಕೆ ಜಾಗ ಇಲ್ಲ, ಅಡ್ಡಾಕೊಂಡವ್ರೆ.
ಎರಡು ಬ್ಲಾಕ್
ರೋಡ್ ಬ್ಲ್ಯಾಕ್, ಜಾಲಿ ಜಾಲಿ ಫುಲ್ ಜಾಲಿ. ರೋಡ್ ಇಲ್ಲಣ್ಣ, ರೋಡ್ ಐತ್ರ?
ಯಾಕೆ ಏ ಒಂಥರ ಕೂತ್ಕೊಂಡಿತ್ತಲ್ರಿ?
ಏ ಗೊತ್ತಲ್ರಿ,
ಅಲ್ಲ, ನನಗೆ ಇದು ಒಂಥರ ಹೈಟ್ ಆಗ್ತೈತೆ, ಅದಕ್ಕೆ ನಾನು ಒಳಗಾಡ್ಸ್ತೀನಿ ಅನ್ಸುತ್ತೆ ನನಗೆ ಒಂದ್ಸರಿ. ಏನು ಗೊತ್ತಾ, ನಮಗೆ ಬೈಕ್ ಹೊಡೆದು ಹೊಡೆದು ರೂಢಿ ಅಲ್ಲ, ಹಿಂದ್ಗಡೆ ಕೂತ್ಕೊಂಡು ಕುತ್ಕೊಂಡೇ ಇಲ್ಲ ನನಗೆ, ಕುತ್ಕೊಂಡೇ ರೂಢಿ ಇಲ್ಲ. ಆಮೇಲೆ ಇನ್ನೊಂದಪ್ಪ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಹೆಲ್ಮೆಟ್ ಹಾಕಿಲ್ಲ ನಮ್ಮ ಗುರು ಎಂತ ಸೊ ನಮ್ಮ ಉಮೇಶ್ ಅಂತೇಳಿ, ಅವ್ರ ಮನೆ ಇಲ್ಲೇ ಇರೋದು, ಜಸ್ಟ್ ಒಳಗಡೆ ಬಂದಿದ್ದಾರೆ, ಹಂಗೆ ಅಷ್ಟೇ ಹೆಲ್ಮೆಟ್ ಹಾಕಿಲ್ಲ. ಹೊರಗಡೆ ಹೈವೇದಾಗ ಹೋದ್ರೆ ಎಲ್ಲರೂ ಹೆಲ್ಮೆಟ್ ಹಾಕಿ ಹಾಕ್ತಾರೆ.
ನಮ್ಮ ಹೆಲ್ಮೆಟ್ ಹಾಕಕ್ಕೆ ನೋಡ್ಬೇಕು ನೀವು.
ಹಾಂ, ಹೆಲ್ಮೆಟ್ ಎಲ್ಲ ಹಾಕಿ ಹಾಕ್ತಾರೆ. ಯೂಟ್ಯೂಬರ್ಸ್ ಹೆಂಗೆ ಗೊತ್ತಾ, ಇನ್ನೊಂದು ಒಬ್ಬೊಬ್ರು ಅಂತಾರೆ ಯೂಟ್ಯೂಬರ್ಸ್ ಹಂಗೆ ಹಿಂಗೆ. ನಾವು ಕ್ಯಾಮ್ರಾ ಇದ್ದಾಗ ಅಷ್ಟೇ ನೆಟ್ಟಗಿರೋದಲ್ಲ, ಕ್ಯಾಮ್ರಾ ಇಲ್ಲಾಂದ್ರೆ ನೆಟ್ಟಗಿರ್ತೀವಿ. ಬಟ್ ಇಲ್ಲೇ ಒಳಗಡೆ ಇರ್ತೀವಲ್ಲ, ಅಂದರೆ ಮನೆ ಅಕ್ಕಪಕ್ಕಪ್ಪ. ಈಗ ನಿಮ್ಮ ಮನೆಗೆ ಅಕಸ್ಮಾತ್ ಏನಾದರೂ ಒಂದು ಹಾಲು ತರಬೇಕು, ಏನಾದರೂ ಒಂದು ತಗೊಂಬರ್ಬೇಕು, ಟೀ ಪುಡಿ ತಗೊಂಬರ್ಬೇಕು ಅಂದರೆ ಹೆಲ್ಮೆಟ್ ಹಾಕೊಂಡು ಹೋಗ್ತೀವಾ? ಇಲ್ಲ. ಸೊ ಆ ಥರ ಅವ್ರ ಮನೆ ಇರೋದಿಲ್ಲ. ಸೊ ಹಂಗೆ ಜಸ್ಟ್ ಬಂದ್ರಲ್ಲ ಮಾತಾಡ್ಸೋಕೆ ಅಂತೇಳಿ ಹಂಗೆ ಹೆಲ್ಮೆಟ್ ಹಾಕಿಲ್ಲ. ಹೊರಗಡೆ ಎಲ್ಲಾರು ಲಾಂಗ್ ಹೊಂಟ್ವಿ ಅಂದರೆ ಒಂದು ಸರ್ಕಲ್ ಅಂತ ಇರುತ್ತೆ. ಸೊ ನಿಮ್ಮ ಮನೆ ಈಗ ನಮ್ಮ ದಾವಣಗೆರೆಗಾದ್ರೆ ನಮ್ಮ ಮನೆ ಹತ್ರ ಫಸ್ಟ್ ಫಸ್ಟ್ ಶಾಪ್ ತನಕ ನಾನು ಹೆಲ್ಮೆಟ್ ಹಾಕಲ್ಲ. ಫಸ್ಟ್ ಫಸ್ಟ್ ಶಾಪಿಂದ ಒಳಗಡೆ ಇದ್ದಾಗ ಹೆಲ್ಮೆಟ್ ಹಾಕಲ್ಲ. ಅದೇ ಫಸ್ಟ್ ಫಸ್ಟ್ ಶಾಪ್ ಬಿಟ್ಟು ಏನಾದ್ರು ಹೊರಗಡೆ ಬರ್ತೀನಿ ಅಂದರೆ ವಿತೌಟ್ ಹೆಲ್ಮೆಟ್ ಯಾವ ಕಾರಣಕ್ಕೂ ಬರೋಲ್ಲ ನಾನು. ಬೇಕಾದ್ರೆ ರಿಟರ್ನ್ ಮನೆಗೆ ಹೋಗಿ ಹೆಲ್ಮೆಟ್ ತೊಗೊಂಬರ್ತೀನಿ. ಸೊ ಆ ಥರ ಇರುತ್ತೆ. ಸೊ ಬನ್ನಿ, ಇವಾಗ ಎಲ್ಲಿ ಹೋಗ್ತಾ ಇದ್ದೀವಿ ಏನು, ನಮ್ಮ ವಿನಯ್ ಸಹ ಒಂದು ಎಂಟು ಕೊಟ್ಟಿದ್ದ ನಿಮಗೆ, ಏನೋ ಭಾಳ ಕಷ್ಟಪಟ್ಟು ಜೀವನದಲ್ಲಿ ಮುಂದೆ ಬಂದಿದ್ರು ಅಂತೇಳಿ. ಸೊ ಹರಿಹರದಲ್ಲಿ ಬಂದೀವಿ. ಸೊ ತೋರಿಸ್ತೇನೆ ನಿಮಗೆ, ವಿಡಿಯೋನ ಕಂಟಿನ್ಯೂ ನೋಡ್ತಾ ಇರಿ. ಏನೋ ಸ್ಕೆಚ್ ಆಗ್ತವ್ರೆ, ಏನಾ ಏನೋ ಮಾತಾಡ್ತವ್ರೆ. ಸೊ ಡಿಫ್ರೆಂಟಾಗಿ ಫನ್ನಾಗಿ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಕಂಟೆಂಟ್ ಅಂದ್ರೆ ಹುಡುಕಕ್ಕೆ ಹೋಗ್ಬೇಡಿ, ಕಂಟೆಂಟ್ ಇರುತ್ತೆ, ಫನ್ ಕಂಟೆಂಟ್ ಇರುತ್ತೆ ಅಷ್ಟೇ ಇದರಲ್ಲಿ. ಇಲ್ಲಿ ನಮ್ಮ ಫ್ರೆಂಡ್ದು ಅಂಗಡಿ ಐತಿ, ಇಲ್ಲಿ ಮೆಡಿಕಲ್ ಶಾಪ್ ಹೋಯ್ತು, ನಮ್ಮ ಹಳೇ ಫ್ರೆಂಡು. ಐತಾ ಖಾಲಿ ಅದು? ಖಾಲಿ ಖಾಲಿ ಎಲ್ಲ ಜಾಲಿ ಜಾಲಿ ಎಲ್ಲ ಖಾಲಿ ಆಗೈತಿ. ಹಾಂ ನೋಡ್ರಿ ಹೋಗೋಣ. ಏ ಎಲ್ಲ
ಐತಿ ಅಂತ ಕರ್ಕೊಂಬಂದಿರ, ಕೊಡ್ಸೋ ತನಕ ಬಿಡಲ್ಲ ಇವತ್ತು.
ಅಲ್ಲಿರ್ಬೇಕನ? ಅಲ್ಲಿ ಅಲ್ಲಿ ಏನು ಫಂಕ್ಷನ್?
ಇದು ಕ್ರಿಕೆಟ್ ಅಂತೀವಿ ನಾವು ಮೈದಾನ.
ವಿಡಿಯೋ ಮಾಡ್ಕೊಂತ ಮಾಡ್ಕೊಂತ ಗಾಂಧಿ ಮೈದಾನ, ಹರಿಹರ ಗಾಂಧಿ ಮೈದಾನಕ್ಕೆ ಬಂದೀವಿ. ಸೊ ಇಲ್ಲಿ ಇವತ್ತು ಭಾನುವಾರ ಅಲ್ಲ, ಕ್ರಿಕೆಟ್ ಆಟಾಡ್ತಾ ಇದ್ದಾರೆ. ಸೊ ಹುಡುಗರೆಲ್ಲ ಬಂದೀವಿ ಇಲ್ಲಿ. ಒಂದು ಒಂದು ಕಾಲು ಗಂಟೆ ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಸೊ ಇನ್ನೊಂದು ಶೂಟಿಗೆ ಹೋಗೋಣ ಅಂತ. ಗೊತ್ತಲ್ಲ ನನ್ನ ಪ್ಲಾನ್ ನೆಕ್ಸ್ಟ್ ಇಯರ್ದು ಏನೇನೈತೆ ಅಂತೇಳಿ ಡಿಫ್ರೆಂಟ್ ಕೊಡ್ತೀನಿ ವಿಡಿಯೋಗಳ್ನ.
ಏನು ಎದ್ರದು ಮತ್ತು ಹುಷಾರು, ಬೇರೆ ತಿಳ್ಕೊಂಬಿಡ್ತಾರೆ.
ಮುಂದಿನ ವರ್ಷ ಗಣಪತಿ ಇದೆ ಅಲ್ಲ. ನೀ ಊಟ ಐತಿ ಊಟ ಐತಿ ಅಂತ ಕರ್ಕೊಂಬಂದ ಇಲ್ಲಿ ಫಿಲ್ ಒಳಗಡೆಗೆ. ಇಲ್ಲಿ ಬಂದರೆ ಊಟ ಖಾಲಿ, ಎಲ್ಲ ಖಾಲಿ.
ಪಾಪದ ಅವ್ರಿಗೆ ಮಾಡ್ಕೊಂಡಿರ್ತಾರೆ. ನಿನ್ನೆ ಏನೋ ಮಿಸ್ಟೇಕ್ ಆಗಿ ತಿಂದ್ ಬಂದ್ಬಿಟ್ಟ ಅಣ್ಣ, ಇವತ್ತು ಎಲ್ಲರಿಗೆ ಐತಂತ.
ಇಲ್ಲ ಏನು ಗೊತ್ತಾ, ಅವ್ನು ಕರೆದಿದ್ದೇನು ತಪ್ಪು ಅಂತಲ್ಲ, ನಾನೇ ಅಂದೆ ಏಯ್ ಬಾ ಹೋಗೋಣ ಅಂತೇಳಿ. ಊಟ ಎಲ್ಲಿ ಸಿಕ್ಕರುವೆ ಮಾಡಿಬಿಡ್ಬೇಕು, ಬಿಡೋಕೆ ಹೋಗ್ಬಾರ್ದು. ಅದು ಬಿರಿಯಾನಿ ಅಂದ್ರಲ್ಲ ಅವ್ರು. ಸೊ ಅವ್ರಿಬ್ಳರು ಎಗ್ ರೈಸ್ ಅದನ್ನ ತಿಂತಾರೆ. ಏ ಏ ಇಲ್ಲಪ್ಪ ನೀನು, ಹಾಂ ನಮ್ಮ ವಿನೀನ್ ಎಗ್ ರೈಸ್ ತಿನ್ನಲ್ಲ, ಸೊ ನಾನು ತಿನ್ನಲ್ಲ, ಯಾಕಂದ್ರೆ ನಾನು ಸ್ವಲ್ಪ ಡಯಟ್ನಾಗ ತಿನ್ನಲ್ಲ.
ನಮ್ಮನೆ ಸ್ಪೆಷಲ್ ಆಗೋದು
ಬಟ್ ಟೇಸ್ಟ್ ಮಾಡ್ತೀನಿ ಅಷ್ಟೇ, ಒಂದು ಸ್ವಲ್ಪ ತಗೊಂಡು ಟೇಸ್ಟ್ ಮಾಡ್ತೀನಿ. ಏ ನಾನು ತಿಂತೀನಿ, ಬಟ್ ಫುಲ್ ತಿನ್ನಂಗಿಲ್ಲ, ಡಯಟ್ನಾಗ ತಿನ್ನಲ್ಲ.
ಅಲ್ಲ ರೀ ಸ್ವಾಮಿ, ತಿಂದರೆ ತಿನ್ಬೇಕಂತೆ, ತಿನ್ನಲಿಲ್ಲ ತಿನ್ನಬಾರ್ದಂತೆ.
ಹಂಗೆ ಟೇಸ್ಟ್ ಮಾಡ್ಬೇಕು
ತಿಂದು ತಿನ್ ತಿಂದಿಲ್ದಂಗಿದ್ದು ತಿಂದಿನಿ ಅಂತ ಹೇಳಬಾರ್ದಂತೆ. ನೋಡ್ರಿ ಎಂಥವ್ರು ಇದಾರೆ.
ಹೇಳಿದ್ನಲ್ಲ, ಡಯಟ್ನಾಗ ಇರೋದಕ್ಕೆ ಭಾಳ ತಿನ್ನಂಗಿಲ್ಲ, ಬಟ್ ಟೇಸ್ಟ್ ಮಾಡ್ತೀನಿ ಅಷ್ಟೇ, ಯಾವ ಥರ ಇದೆ ಅಂತೇಳಿ ರಿಪ್ಲೈ ಮಾಡಿರ್ತೀನಿ. ಇಲ್ಲೇ ಬಿಟ್ಟಿನ ನಾನು, ಅಲ್ಲೇ ಬಿಟ್ಟಿನ, ನೆನಪೇ ಇಲ್ಲ ನನಗೆ.
ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ನೂರು ರೂಪಾಯಿ ಹೆಲ್ಮೆಟ್ ನೂರು ರೂಪಾಯಿ.
ಯಪ್ಪ ಹೆಲ್ಮೆಟೇ ಬಿಟ್ಟು ಹೋಗೋ ಮಗ ಅಲ್ಲ ನಾನು, ಹೆಲ್ಮೆಟ್ ಬಿಟ್ಟು ಬಂದ್ಬಿಟ್ಟೇನಿ. ಏಯ್ ಎರಡು ಸಾವಿರ ರೂಪಾಯಿ ಹೆಲ್ಮೆಟ್ ಅದು. ಮತ್ತೆ ಇಲ್ಲಿ ಬ್ರ್ಯಾಂಡ್ ಐತಿ ಡಿ ವಿ ಶಶಿ ಅಂತೇಳಿ, ಹೆವಿ ಹೆವಿ ಹೋಗತ್ತೆ.
ಹೇಳ್ಬೇಕು ನೀವೆಲ್ಲ ಇದನ್ನ ಸತ್ಯ ಹೇಳ್ರಿ, ಸುಳ್ಳು ಹೇಳಕ್ ಹೋಗ್ಬೇಡಿ.
ಅವ್ನು ಹೇಳದಾನೆ, ವಿನಯ್ ಇಲ್ಲದಾನೆ? ಏ ಗುರು ವಿನಯ್ ಇಲ್ಲಿ ಹರಿಹರದ ಬಂದಿದ್ವಲ್ಲ, ಸೊ ಹರಿಹರದಾಗ ಆಗಲೇ ಬಂದಾಗ ನಿಮಗೆ ಹೇಳಿದೆ ಇಲ್ಲಿ ಊಟ ಏನಿಲ್ಲ ಅಂತೇಳಿ. ಬಟ್ ನಮ್ಮ ವಿನಿ ಅವ್ರ ಫ್ರೆಂಡ್, ಸೊ ಅವ್ರದ್ದು ಇಲ್ಲಿ ಕ್ರಿಕೆಟ್ ನಡೀತಾ ಇತ್ತಲ್ಲ, ಸೊ ಇಲ್ಲಿ ಊಟಕ್ಕಿತ್ತು, ಹಂಗೆ ಊಟ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಅನ್ನ ಪ್ರಸಾದ, ಸೊ ಅನ್ನ ಎಲ್ಲಿ ಸಿಗ್ತೈತೆ, ಸಿಕ್ಕಿದಾಗ ಊಟ ಮಾಡ್ಕೊಂಬಿಡ್ಬೇಕು. ಸೊ ಹಿಂದೆ ಮುಂದೆ ಮಾಡಬಾರ್ದು, ಯೋಚನೆ ಮಾಡೋಕೆ ಹೋಗ್ಬಾರ್ದು. ಸೊ ಪ್ರೆಸೆಂಟ್ ಇವಾಗ ಊಟ, ಏ ನಾ ಬರ್ತೀನಿ, ಊಟ ಮುಗಿಸ್ಕೊಂಡು ಹೋಗ್ತಾ ಇರೋದೆ. ಪ್ಯಾಂಟು ನೋಡ್ರಿ, ಇದೇ ಹೊಸ ಪ್ಯಾಂಟ್ನ ಕಟ್ ಮಾಡೈತೆ ನೋಡ್ರಿ ಇಲ್ಲಿ, ಇದನ್ನ ತೋರಿಸ್ತೀವಿ, ಅದ್ರಾಗೇನು ಸಿಕ್ಕಂಬಿಡ್ತು. ಅಯ್ಯೋ ಅಯ್ಯೋ, ಈ ನೋಡ್ರಿ ಇವ್ರು ಮಾಡೋ ಸರ್ಕಸ್ ಇವರು. ಗಾಡಿ ಗಿಡಿ ಟಚ್ ಗಿಚ್ ಆದೀತಲ್ಲ, ತಡಿಯ ನಾನು ಹಿಡಿತೀನಿ,
ಏ ಕುತ್ಕೊಳ್ರಿ.
ನಾ ಇದ್ಕೊಂಬಿಡ್ತೀನಿ ನೋಡಿ ಕಾಲು. ಹಾಂ ಹೊಡಿ ಅಂತ ಇಂಥ ಸಂಜೆ ತೋರಿಸಿದ್ ನಾವು. ಹಾಂ ಇದೇ ಇದೇ ಮಾಡೋದೇನೋ ನೋಡ್ರಿ, ಅಲ್ಲಿ ಬ್ಲ್ಯಾಕ್ ಆಗೈತೆ ಅಲ್ಲಿ.
ಏ ಒಕ್ಕತ್ತೆ ಇಲ್ಲಿ ಒಕ್ಕತೆ.
ಅಯ್ಯೋ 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 ಮಕ್ಳು ಇಲ್ಲೇ ತೋರಿಸ್ತಿರ್ಲೇ, ನಾನು ಇಳಿಸು. ಸರಿಯಪ್ಪ, ನಾ ಕಾಯ್ಡಕಂತಾನೆ. ಹಾಂ ಹೊಡ್ಕೋ, ಹೆಂಗಾರ ಹೊಡ್ಕೋ ಹೋಗು, ಹೆಂಗಾರ ಹೊಡ್ಕೋ ಹೋಗು, ಹೆಂಗೆ ಹೆಂಗಾರ ಹೊಡ್ಕೋ ನೀನು.
ಗಾಡಿ ಓಡಾಡ್ಕೋಬೇಕು.
ಅಯ್ಯೋ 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 ಮಕ್ಕಳೇ, ಏ ಹೆಲ್ಮೆಟ್ ನೀನು ತಡಿಯೋ. ಅಯ್ಯೋ ನಿಮ್ಮ ರೇ ನಿಮ್ಮ ಅಜ್ಜೆ ಹೆಲ್ಮೆಟ್ ಹಾಕ್ಯಂದ ನಿಮ್ಮ ಮಕ್ಳು ಎಲ್ಲೆಲ್ಲಿ ಹೊಡಿತಾರಲ್ಲಪ್ಪ ಇವರು. ಸಂಧಿ ಮೂಲೆಗಾಸ್ ಕರ್ಕೊಂಬಂದು ಹೋಗೋ ನಜಿ.